ಸರ್, ಇವತ್ತು ಬ್ರಹ್ಮಕುಮಾರಿ ಸೇವಾಶ್ರಮದ ವತಿಯಿಂದ ದೇಶವ್ಯಾಪಿಯಾಗಿ 4 ದಿನಗಳ ಒಂದು ಬೃಹತ್ ರಕ್ತದಾನ ಶಿಬಿರ ಆಯೋಜಿಸಿದ್ದಾರೆ. ಇದರ ಧ್ಯೇಯೋದ್ದೇಶಗಳೇನು, ಅದರ ಕಾರ್ಯಕ್ರಮಗಳು ಇದೇನು ಅನ್ನೋ ರೂಪುರೇಷೆ ಏನು ಅನ್ನೋದ್ರ ಬಗ್ಗೆ ಜಸ್ಟ್ ಹೇಳ್ತೀರಾ?
ನಮಸ್ಕಾರ, ಓಂ ಶಾಂತಿ. ವಿಶ್ವವ್ಯಾಪಕವಾಗಿ ಸೇವೆ ಸಲ್ಲಿಸ್ತಾ ಇರುವ ಬ್ರಹ್ಮಕುಮಾರೀಸ್ ಆಧ್ಯಾತ್ಮಿಕ ಸಂಸ್ಥೆ ಇಂದು ನಮ್ಮ ಆದರಣೀಯ ರಾಜಯೋಗಿನಿ ಪ್ರಕಾಶಮಣಿ ದಾದೀಜಿಯವರ 18ನೇ ಸ್ಮೃತಿ ದಿವಸದ ಅಂಗವಾಗಿ ಹಾಗೂ ವಿಶ್ವ ಭ್ರಾತೃತ್ವದ ಅಂಗವಾಗಿ ಬೃಹತ್ ರಕ್ತದಾನ ಶಿಬಿರವನ್ನು ದೇಶದೆಲ್ಲೆಡೆ ಇವತ್ತು ನೆರವೇರಿಸ್ತಾ ಇದ್ದೀವಿ. ಲಯನ್ಸ್ ಕ್ಲಬ್, ರೆಡ್ ಕ್ರಾಸ್, ಇತರೆ ಸಾಮಾಜಿಕ ಸಂಸ್ಥೆಗಳ ಸಹಯೋಗದಿಂದ 1 ಲಕ್ಷ ಯೂನಿಟ್ಸ್ ಬ್ಲಡ್ಡನ್ನು ನಾವು ಸಂಗ್ರಹಿಸಿ ದೇಶಕ್ಕೆ ದಾನ ಮಾಡ್ತಾ ಇದ್ದೀವಿ. ಈಗ ತಾವು ಯಲಹಂಕ ಉಪನಗರ ಸೇವಾ ಕೇಂದ್ರದಲ್ಲಿ ಈ ರಕ್ತದಾನ ಶಿಬಿರ ನಡೀತಾ ಇದೆ. ಸೊ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಸಹಯೋಗ ನೀಡಿ ದೇಶದಲ್ಲಿ ಸೇವೆ ನಡೆಸಲಿಕ್ಕೆ ನಮಗೆ ಸಹಯೋಗ ನೀಡಬೇಕಂತ ನಾವು ವಿನಂತಿಸ್ಕೊಳ್ತಾ ಇದ್ದೀನಿ. ನಾನು ಕಲಾವತಿ ಅಕ್ಕೋರ್ ಅಂತ, ಬ್ರಹ್ಮಕುಮಾರಿ ಸಂಸ್ಥೆಯ ಒಂದು ಸೇವಾ ಕೇಂದ್ರದ ಸಂಚಾಲಕಿ.